ಆಗಸ್ಟ್ 9ರಂದು ಮೈಸೂರಿನಲ್ಲಿ ನಡೆಯಲಿರುವ ಕಾಂಗ್ರೆಸ್ ಪಕ್ಷದ ಜನಾಂದೋಲನ ಕಾರ್ಯಕ್ರಮವು ಮೈಸೂರಿನ ಮಹಾರಾಜ ಕಾಲೇಜಿನ ಗ್ರೌಂಡ್ನಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಹಿರಿಯ ಉಪಾಧ್ಯಕ್ಷ ML Suresh ರವರು ತಿಳಿಸಿದರು.
BJP ಹಾಗೂ JDS ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಒಂದು ಸುದ್ದಿಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ KPCCಯ ಪ್ರಧಾನ ಕಾರ್ಯದರ್ಶಿಗಳು ವಕೀಲರು ಆದಂಥ ಸುಂಡಳ್ಳಿ ಮಂಜುನಾಥ್ರವರು ಇದ್ದಾರೆ, ಮಡಿವಾಳ ಸಂಘದ ಅಧ್ಯಕ್ಷರಾದ ವೆಂಕಟೇಶ್ ಅವರಿದ್ದಾರೆ, ಅಲ್ಪಸಂಖ್ಯಾತ ಮುಖಂಡರಾದಂಥ ಅಮ್ಜದ್ ಪಾಷ ಅವರಿದ್ದಾರೆ, ಮಾಜಿ ನಗರಸಭಾ ಅಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ಯದುನಂದವರು ಇದ್ದಾರೆ, ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಖಜಾಂಚಿಯರಾದಂಥ ರಾಜು ಅವರಿದ್ದಾರೆ, ಮತ್ತು ಮಾಜಿ ನಗರಸಭಾ ಸದಸ್ಯರು ಹಾಗೂ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಲೆಕ್ಕ ಪರಿಶೋಧಕರಾದಂಥ ನಮ್ಮ ಮಹೇಶ್ ಅವರಿದ್ದಾರೆ. ಏನಿವತ್ತು ನಾವು BJP ಮತ್ತು JDSನವರು ಬೆಂಗಳೂರಿನಿಂದ ಮೈಸೂರುವರೆಗೆ ಚಲೋ ಯಾವುದರ ಪಾದಯಾತ್ರೆ ಹೊರಟಿದ್ದಾರೆ, ಚಲೋ ಮತ್ತು ಪಾದಯಾತ್ರೆ ಹೊರಟಿದ್ದಾರೆ. ಏನು BJP ಮತ್ತು JDS ಮುಖಂಡರುಗಳು ಇವತ್ತು ಪಾದಯಾತ್ರೆ ಹೊರಟಿದ್ದಾರೆ, ಅವರು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ತಪ್ಪು ಮಾಡದೇ ಇದ್ದರೂ ಕೂಡ ಅವರ ವಿರುದ್ಧ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಸುಮಾರು 40 ವರ್ಷಗಳಿಂದ ಅವರ ರಾಜಕೀಯ ಇತಿಹಾಸದಲ್ಲಿ ಯಾವತ್ತೂ ಕೂಡ ಒಂದು ಕಪ್ಪು ಚುಕ್ಕೆಯನ್ನು ಮಾಡ್ಕೊಂಡಿಲ್ಲ. ಆದರೆ ಇವತ್ತೇನಿವತ್ತು BJP ನಾಯಕರುಗಳು ಮತ್ತು JDS ನಾಯಕರುಗಳು ಒಟ್ಟುಗೂಡಿ ಈ ರಾಜ್ಯದಲ್ಲಿ ಸುಭದ್ರ ಸರ್ಕಾರವನ್ನು ಕೊಡ್ತಾರೆ ಅಂತೇಳಿ ಆ ಸರ್ಕಾರನ ಅಸ್ಥಿರಗೊಳಿಸಲಿಕ್ಕೆ ಇವತ್ತು ಸುಳ್ಳು ಸುದ್ದಿನ ಹೊಡ್ಕೊಂಡು ಪಾದಯಾತ್ರೆನ ಹೊರಟಿದ್ದಾರೆ. ನಾವು ಇಷ್ಟು ಮಾತ್ರ ಹೇಳ್ತೇನೆ, ಇವತ್ತು BJPನಲ್ಲಿ ವಿಜಯೇಂದ್ರ ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಅವರು ಅವ್ರ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವರೇ ಹಗರಣಗಳು ಸಿಗಾಕ್ಸಿ RTGS ಮುಖಾಂತರ ಹಣವನ್ನು ತಗೊಂಡು ಯಡಿಯೂರಪ್ಪನವ್ರನ್ನ ಜೈಲಿಗೆ ಕಳಿಸ್ಲಿಕ್ಕೆ ಕಾರಣ ಆದ್ರು ಅಂತ ಅವರೇ. ಅವರು ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಇವತ್ತು ಏನು ಭ್ರಷ್ಟಾಚಾರ ಮಾಡಿದ್ದಾರೆ, ವಾಲ್ಮೀಕಿ ಹಣದ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ನಾಚಿಕೆಗೇಡ್ತನ. ನಾನಾದರೂ ಹೇಳ್ತೀನಿ, ವಾಲ್ಮೀಕಿ ಹಗರಣದಲ್ಲಿ ನಿಮಗೆ ತಿಳಿದಿದೆ ಎಲ್ಲ ಕೂಡ. ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ಹಗರಣ ಆಗಿದೆ ಅಂತಂದ್ರೂ ಕೂಡ ಇವತ್ತು ಆ ಇಲಾಖೆ ಸಚಿವರು ರಾಜೀನಾಮೆ ಕೊಟ್ಟು ಜೈಲಿದ್ದಾರೆ. ಯಾರು ವ್ಯವಸ್ಥಾಪಕ ನಿರ್ದೇಶಕರಿದ್ರು ಅವರು ಕೂಡ ಜೈಲಿದ್ದಾರೆ. ಆಗ ಇದ್ಕೊಂಡ್ರು ಕೂಡ ಇವರು ಸಿದ್ದರಾಮಯ್ಯನವ್ರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಈ ವ್ಯವಸ್ಥೆ ಸಂಚು ಮಾಡ್ತಾ ಇದಾರಲ್ಲ, ಇದು ನಾವು ಇಡೀ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಹಾಗೂ ಶೋಷಿತ ವರ್ಗಗಳೆಲ್ಲರೂ ಕೂಡ ನಾವು ಇದನ್ನು ಖಂಡಿಸ್ತೇವೆ. JDS ಈ ಜಿಲ್ಲೆಯಲ್ಲಿ JDS, ನನ್ನ ಪ್ರಕಾರ ಇಲ್ಲಿ BJP ಇಲ್ಲ. JDS ಮುಖಂಡರುಗಳು ಇವತ್ತೇನು ಕುಮಾರಸ್ವಾಮಿ ಅವರು ಹೋದ ಚುನಾವಣೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ವಿಚಾರವನ್ನು ಹೇಳಿದರು. ಏನು ನೀನು ನಮ್ಮನ್ನ ಲೋಕಸಭೆಗೆ ಕಳಿಸಿದ್ರೆ 5 ನಿಮಿಷದಲ್ಲಿ ಮೇಕೆದಾಟಿನ ಏನು ಒಂದು ಇದೆ, ಅದು ಮೇಕೆದಾಟು ವಿಚಾರ ಇದೆ, ಅದನ್ನು 5 ನಿಮಿಷದಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಹೇಳ್ತಾರೆ ಚನ್ನಪಟ್ಟಣದಲ್ಲಿ ಯಾರೋ ಹುಚ್ಚರು ಹಂಗೆ ಅಂದ್ಬಿಟ್ಟು ನನಗೆ ಗೊತ್ತೇ ಇಲ್ಲ ಅದು ಅಂತ ಅವರೇ ಹೇಳ್ಕೊಂಡವ್ರೆ. ಅವರೇ ಹೇಳೋದು ನೀವು ನೋಡಿದಿರ ಕ್ಲಿಪ್ಪು, ಈಗ ಅವ್ರು ಹೇಳೋದನ್ನು ಕೇಳಿದಾರೆ. 3 ತಿಂಗಳಾಯಿತು, ಇವತ್ತು ಬೃಹತ್ ಕೈಗಾರಿಕೆ ಸಚಿವರಾಗಿದ್ದಾರೆ, ಮಂಡ್ಯ ಜಿಲ್ಲೆ ಅಂತ ಕಳಿಸಿದ್ವಿ. ಮೇಕೆದಾಟು ಇವತ್ತು 2 ಲಕ್ಷ ಕ್ಯೂಸೆಕ್ಸ್ ನೀರು ಹೊರಗಡೆ ಹೋಯ್ತಪ್ಪ ಸಮುದ್ರಕ್ಕೆ. ಅದನ್ನು ತಡೆ ಹಿಡಿದಿದ್ರೆ, ಬ್ಯಾಲೆನ್ಸಿಂಗ್ ರಿಸರ್ವೇಸ್ ಮಾಡಿದ್ರೆ ಇವತ್ತು ನಮಗೆ ಅದನ್ನು ಉಳಿತಾ ಇತ್ತು. ಅದನ್ನು ಹೇಳಿ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ DK Shivakumar ಅವರು, ಸಿದ್ದರಾಮಯ್ಯನವರು ಮೇಕೆದಾಟಿಂದ ಪಾದಯಾತ್ರೆ ಮಾಡಿದ್ರು. ಅದನ್ನ 5 ನಿಮಿಷ ಬಗೆಹರಿಸಿ ಇದುವರೆಗೂ ಮೋದಿಯವ್ರ ಬಗ್ಗೆನೂ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ, ಅಮಿತ್ ಶಾನು ಕೂಡ ಚರ್ಚೆ ಮಾಡಿಲ್ಲ. ಇಲ್ಲಿ ಬಂದು ನಮಗೆ ಈ ರೀತಿ ಹಗರಣಗಳು ಮಾಡಿದ್ದಾರೆ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಕುಮಾರಸ್ವಾಮಿ ಅವರು 14 ತಿಂಗಳು ಅಭಿವೃದ್ಧಿ ವಿಚಾರದಲ್ಲಿ ಕೊಂಚತ್ತೂ ಕೂಡ ಅವ್ರ ಅಭಿವೃದ್ಧಿ ಬಗ್ಗೆ ಕಾಳಜಿನೇ ಇಟ್ಕೊಂಡಿಲ್ಲ. ಅವರು ಕುಟುಂಬದ ಅಭಿವೃದ್ಧಿ ಬೇಕಾಗಿತ್ತು. ಇಷ್ಟೆಲ್ಲ ಇದ್ಕೊಂಡು ಇವತ್ತು ಮೂಡ ಹಗರಣ ಸಿದ್ದರಾಮಯ್ಯನವ್ರು ಭಾಗಿಯಾಗಿದ್ದಾರೆ ಅಂತೇಳಿ ಇವತ್ತು ಇವರು ಹೊರಟಿದಾರಲ್ಲ, ಇದು ನಿಜವಾಗ್ಲೂ ಈ ಶೋಷಿತ ವರ್ಗದವರು ಅಧಿಕಾರದಲ್ಲಿದ್ದರೆ ಯಾವ ರೀತಿ ಸಂಚು ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ನಾವು ಅದಕ್ಕೋಸ್ಕರನೇ ಎಲ್ಲ ಇವರು ಏನು ಬರ್ತಾರೆ BJP ಮತ್ತು JD ಪಾದಯಾತ್ರೆ, ಅದಕ್ಕಿಂತ ಮುಂಚೆ ಒಂದು ದಿವಸ ನಾವು ಎಲ್ಲ ಕೇಂದ್ರಗಳಲ್ಲಿ ನಾವು ಸಭೆಗಳನ್ನ ಮಾಡಿದ್ವಿ. ನಿನ್ನೆ ಮಂಡ್ಯದಲ್ಲೂ ಕೂಡ ಕಾಂಗ್ರೆಸ್ಸಿಂದ ಜನಾಂದೋಲನ ಕಾರ್ಯಕ್ರಮ ಆಯಿತು. 9ನೇ ತಾರೀಕು ಬೃಹತ್ತಾಗಿ ನಾವು ಮಹಾರಾಜ ಕಾಲೇಜ್ ಗ್ರೌಂಡ್ನಲ್ಲಿ ಒಂದು ಬೃಹತ್ ಜನಾಂದೋಲನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲ ಹಿರಿಯ ಸಚಿವರು ಹಾಗೂ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಮುಖಂಡರುಗಳು, ಆಮೇಲೆ ಶೋಷಿತ ವರ್ಗದ ಎಲ್ಲ ನಾಯಕರುಗಳು ಭಾಗಿಯಾಗ್ತಾರೆ. ಆ ಭಾಗಿಯಾಗೋದಕ್ಕೋಸ್ಕರ ನಾವು ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಇಡೀ ಜಿಲ್ಲೆಯ ಜನವನ್ನು ಅದ್ರಲ್ಲಿ ಭಾಗವಹಿಸಬೇಕು. ಏನಿವತ್ತು ಸುಳ್ಳು ಸುಬ್ಬಿ ಹಬ್ಸ್ಕೊಂಬತ್ತಾ ಇದ್ದಾರೆ, ನಾವು ಸತ್ಯವನ್ನು ಹೇಳಬೇಕು ಅಂತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ, ಜನಕ್ಕೆ ದಾರಿ ತಪ್ಪಿಸಬಾರ್ದು ಅಂತೇಳಿ ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ನಿಮ್ಮ ಮುಖಾಂತರ ನಾನು ಇಡೀ ಜಿಲ್ಲೆಯ ಜನನನ್ನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಮುಡಾದಲ್ಲಿ ಇವರು ನಿವೇಶನದಲ್ಲಿ ಅಕ್ರಮ ನಡೆದಿಲ್ಲ ಅಂತ ಹೇಳ್ತೀರ ನೀವು. ಅದು
ಈಗ ಆವತ್ತು ಮೂಡಾದಲ್ಲಿ 14 ಸೈಟ್ ಕೊಟ್ಟಾಗ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇರಲಿಲ್ಲ.
ಮೂಡಾದಲ್ಲಿ 14 ಸೈಟ್ ಕೊಟ್ಟಿರೋದು ಸಿದ್ದರಾಮಯ್ಯ ಅಧಿಕಾರದಲ್ಲಿ ಇಲ್ಲ, ಅಧಿಕಾರದಲ್ಲಿ ಇದ್ರಲ್ಲ ಅವಾಗ ಅವರೇ ನಿರ್ಣಯ ಮಾಡಿರೋದು, ಅವ್ರ ಕಾಲದಲ್ಲೇ ನಿರ್ಣಯ ಮಾಡಿರೋದು.
ಯಾವಾಗ ಯಾವಾಗ ಹೇಳಿ?
2017ರಲ್ಲಿ ಆಗಿರೋದು, 2017ರಲ್ಲಿ ನಿರ್ಣಯ ಆಗಿರೋದು.
17ರಲ್ಲಿ. ಏನಂತ
50-50 ಅನುಪಾತದಲ್ಲಿ ಸೈಟ್ ಕೊಡೋದಕ್ಕೆ ನಿರ್ಣಯ ಆಗಿದೆ.
50-50 ಅನುಪಾತದಲ್ಲಿ ಸೈಟ್ ಕೊಡ್ಲಿಕ್ಕೆ ನಿರ್ಣಯ ಆಗಿದೆ. ಅದು ಜನರಲ್ ನಿರ್ಣಯ, ಸಿದ್ದರಾಮಯ್ಯನಿಗೋಸ್ಕರ ಮಾಡ್ಕೊಳ್ಬೇಕು ನಿರ್ಣಯ ಆಗಿದೆಯಾ ಅದು?
ಒಂದು
ಈಗ ನೋಡಿ, ಒಂದು ನನ್ನ ಲ್ಯಾಂಡ್ ಇರುತ್ತೆ ಅಪ್ಪ.
ನನ್ ಕ್ಲಾರಿಫಿಕೇಶನ್ ಈಗ ಯಾವುದೇ ಪ್ರಾಧಿಕಾರನೇ ಆಗಲಿ, ಮಂಡ್ಯನೇ ಆಗಲಿ, ಮೈಸೂರಾಗಲಿ, ಬೇರೆ ಬೇರೆನೇ ಆಗಲಿ, ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡ್ಮೇಲೆ ಅದನ್ನ ಪರಿಹಾರ ತಗೊಂಡಿರ್ತಾರೆ.
ಹಾಂ, ಹೇಳಿ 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 ಹೇಳಿ. ಹೌದು ಹೌದು. ಹಾಂ,
ಪರಿಹಾರ ತಗೊಂಡಾದ್ಮೇಲೆ ಅವ್ರ ಹತ್ರದಿಂದ ಹೆಂಗ್ ಖರೀದಿ ಮಾಡಕ್ಕಾಗತ್ತೆ?
ಯಾರು ಪರಿಹಾರ ತಗೊಂಡು ಖರೀದಿ ಮಾಡಿಲ್ಲ ಅದನ್ನ?
ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಯ್ತಲ್ಲ?
50-50 ಆಪ್ಷನ್ ಇರ್ತದೆ ಸರ್.
ಇದು ಒಂದ್ ನಿಮಿಷ ಹೇಳ್ತೀನಿ. ಈಗ ಜಮೀನಿದೆ, ನನ್ನ ಜಮೀನು ಮೂಡ ಹೆಂಗೆ ಅವ್ರು ಖರೀದಿ ಮಾಡಕ್ಕಾಗತ್ತೆ?
ಹೌದು,
ನೀವು ಹೆಂಗ್ ಖರೀದಿ ಮಾಡ್ತೀರಿ ನನ್ನ ಹತ್ರ?
ಯಾರು
ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡಿದ್ದಾರೆ, ಭೂ ಸ್ವಾಧೀನ ಆಗಿದೆ, ಭೂ ಸ್ವಾಧೀನ ಪ್ರಕ್ರಿಯೆ ಆಗಿದೆ ಆಲ್ರೆಡಿ.
ಭೂ ಸ್ವಾಧೀನ ಆಗಿದೆ. ಆಯಿತು,
ಭೂ ಸ್ವಾಧೀನ ಪ್ರಕ್ರಿಯೆ ಆದ್ಮೇಲೆ 98ರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಆಗತ್ತೆ. 2004ರಲ್ಲಿ ಅವರು ಮಲ್ಲಿಕಾರ್ಜುನ್ ಅವರು ಖರೀದಿ ಮಾಡ್ತಾರೆ. ಹೇಗ್ ಸಾಧ್ಯ?
ಯಾವ ಜಮೀನ?
ಹೌದು, 3 ಎಕರೆ 16 ಗುಂಟೆ ಜಮೀನು 1992ರಲ್ಲಿ ಮೂಡಾದವರು 464 ನಿವೇಶನಗಳು, 462 ಎಕರೆ ಜಮೀನನ್ನು ನೀವು ಯಾವ್ದು ದೇವನೂರು ಮೂರನೇ ಹಂತದ ಬಡಾವಣೆಗಾಗಿ ಅವರು ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ.
ಇಲ್ಲ ಇಲ್ಲ, ಅದೇನಾಗಿದೆ, ನೀವು ಹೇಳ್ತಾ ಇರ್ತಕ್ಕಂಥದ್ದು ಜಮೀನು ಡಿನೋಟಿಫಿಕೇಶನ್ ಆದ್ಮೇಲೆ ಮಾಡ್ಕೊಂಡಿರ್ಬೇಕು ಅವರು.
ಡಿನೋಟಿಫಿಕೇಶನ್ ಮಾಡಿಲ್ವಲ್ಲ, ಡಿನೋಟಿಫಿಕೇಶನ್ ಆಗಿರೋದು ಇವ್ರು ಮಾಡಿಲ್ವಲ್ಲ, ಪರಿಹಾರನೂ ತಗೊಬಿಟ್ಟಿದಾರಲ್ಲ, ಹೆಂಗ್ ಪರಿಹಾರ ಡಿನೋಟಿಫಿಕೇಶನ್ ಮಾಡ್ತಾರೆ?
ಯಾವುದನ್ನ? ಯಾರು?
ಅವರು ವಿಧಾನಸೌಧದಲ್ಲಿ ಹೋಗಿ ಮಾತಾಡ್ತಾರ?
ಆಯಿತು, ಈಗ ನಾನು ಕೇಳ್ತೇನೆ, ಈಗ ಇವೆಲ್ಲ ಇದ್ಕೊಂಡು ರಿಜಿಸ್ಟ್ರೇಷನ್ ಹೆಂಗಾಗುತ್ತೆ? ಮತ್ತೆ 14 ಸೈಟ್ ಹೆಂಗೆ ಕೊಡ್ತಾರೆ ಅದಕ್ಕೆ?
ಆಯ್ತು, ಅದು ಬಿಡಿ, ಆಯ್ತು ಆಯ್ತು, ಬರಲ್ಲ.
ಆಯ್ತಲ್ಲ, ಈಗ ಮೂಡೋದವ್ರಿಗೇನು ಅವ್ರಿಗೆ ಗೊತ್ತಾಗ್ಲಿಲ್ವಾ ಇದು ನೋ ನೋಟಿಫಿಕೇಶನ್ ಆಗಿ ರಿಜಿಸ್ಟರ್ ಮಾಡಬಾರ್ದು?
ನಿಮ್ಮವರೇ ಅಧ್ಯಕ್ಷ ಇದ್ದಾನಲ್ಲ, ಕಾಂಗ್ರೆಸ್ನವರೇ ಅಧ್ಯಕ್ಷ ಇದ್ದಾನೆ ಮರಿಗೌಡ, ಅವನು ಮೂಡಾದಲ್ಲಿ.
ಆ ಮರಿಗೌಡ ಬಂದದ್ದು ಈಗಲ್ಲೇನ್ರಿ?
ಹೌದು, ಅವರೇ ಬರ್ದಿರೋ ಲೆಟ್ರು.
ಈಗ ಮರಿಗೌಡ ಬಂದಿರೋದು ಏನಂತ?
ಹೌದು, ಅವರೇ ಲೆಟ್ರ್ ಬರ್ದಿರೋದು. ಅವರು ಮೂಡಾದಲ್ಲಿ 3,000 ರಿಂದ 4,000 ಕೋಟಿ.
ಕೋಟಿ ಅವ್ಯವಹಾರ ಆಗಿದೆ, ತನಿಖೆ ಆಗ್ಬೇಕು ಅಂತ ಬರ್ದಿದ್ ಮತ್ತೆ ಅವರೇ ಬರ್ದಿರೋದಲ್ಲ.
ಹಾಂ, ತನಿಖೆ ಕೊಟ್ಟಿದ್ದಾರಲ್ಲ, ಅದಕ್ಕೆ TN ಹೇಳ್ತೀನಿ ಕೇಳಿ. ಅದಕ್ಕೋಸ್ಕರನೇ ಏನಾಗಿದೆ, ಒಂದು ಸಿದ್ದರಾಮಯ್ಯನವರು ಪತ್ನಿ ಧರ್ಮ ಪತ್ನಿದೇ ಆಗಿಲ್ಲ, ಎಲ್ಲವೂ ಕೂಡ ಆಗಿದ್ರೆ ಒಂದು ವೇಳೆ ದೇಸಾಯಿ ಅವರ ಇದು ರಿಟೈರ್ಡ್ ಜಡ್ಜ್ ಮುಖಾಂತರ ಅದನ್ನು ತನಿಖೆ ಮಾಡಿಸ್ಬೇಕು ಅಂತ ಆಯೋಗ ಮಾಡಿದ್ದಾರೆ. ಅದನ್ನು ತನಿಖೆ ಆಗಲಿ. ಯಾರ ನೋಡಿ ತಪ್ಪು ಈಗ ನೋಡಿ, ಒಂದು ನಾನು ಹೇಳ್ತೇನೆ ನಿಮಗೆ, ಈಗ ಎಲ್ಲ ಸಾವಿರಾರು ಎಕರೆನ ಲೂಟಿ ಮಾಡ್ತಕ್ಕಂಥವ್ರನ್ನ ಬಿಟ್ಟೇ ಬಿಟ್ರು. ಈಗ ಇದನ್ನು ನೀವು ಹೇಳಿದ್ರೆ ತನಿಖೆ ಮರಿಗೌಡರು ಬರ್ದಿದ್ರೆ ತನಿಖೆ ಆಗಲಿ, ಅದು ತನಿಖೆ ಆಗುತ್ತಲ್ಲ ಈಗ.
50 50 50 ಅನುಪಾತದಲ್ಲಿ ನಿರ್ಣಯ ಮಾಡಿದ್ರಲ್ಲ, ಇನ್ನು ಅದೇ ದೇವನೂರು ಬಡಾವಣೆ ಅಲ್ಲೇ ಕೊಡ್ಬೇಕಲ್ಲ, ಎಲ್ಲಿ?
ಹಾಂ.